ತಾಯಿಯ ಸಮಾಧಿಗೆ ಆಗಾಗ್ಗೆ ಬಂದು ಹೋಗುತ್ತಿದ್ದರು. ಒಂದು ದಿನ ಮಾತ್ರ ಕೆಳಗೆ ಬಂದವರು ಸಮಾಧಿಯ ಹತ್ತಿರವೇ ಉಳಿದು ಬಿಟ್ಟರು. ಅಲ್ಲಿಯೇ ಕಾಲಕ್ರಮೇಣ ಈಗಿರುವ ರಮಣಾಶ್ರಮ ನಿರ್ಮಾಣವಾಯಿತು. ನನ್ನ ಸ್ವಇಚ್ಛೆಯಿಂದ ಸ್ಕಂದಾಶ್ರಮದಿಂದ ಇಲ್ಲಿಗೆ ಬರಲಿಲ್ಲ. ಯಾವುದೋ ಒಂದು ಅನುಮಾಶ ಶಕ್ತಿ ನನ್ನನ್ನು ಇಲ್ಲಿಗೆ ಬರಮಾಡಿತು. ಎಲ್ಲವೂ ಭಗವಂತನ ಇಚ್ಛೆಯಿಂದಲೇ ನಡೆಯಿತು ಎಂದು. ಈ ಸಂಭವದ ನಂತರ ಮಹರ್ಷಿಗಳ ಜೀವನದಲ್ಲಿ ಒಂದು ಹೊಸ ತಿರುವು ಉಂಟಾಯಿತು. ಅಂದಿನಿಂದ ಅವರ ಉಪದೇಶಗಳ ಪ್ರಭಾವವು ಭಾರತದಾದ್ಯಂತವೆಲ್ಲದೆ ಪಾಶ್ಚಿಮಾತ್ಯ ದೇಶಗಳಲ್ಲೆಲ್ಲ ತ್ವರಿತಗತಿಯಿಂದ ಹರಡಿತು. ಒಂದು ಸಂದರ್ಭದಲ್ಲಿ ಮಹರ್ಷಿಗಳು ಅವಳೆಲ್ಲಿ ಹೋಗಿರುವಳು, ಅವಳಿಲ್ಲಿಯೇ ಇರುವಳು ಎಂದರು. ಇದರ ಅರ್ಥವೇನೆಂದರೆ ವಿಮುಕ್ತಳಾದ ಅವಳ ಆತ್ಮಶಕ್ತಿಯು ತನ್ನೊಡನೆಯೇ ನೆಲೆಸಿರುವಳೆಂದು. ಅಂದರೆ ಮಹರ್ಷಿಗಳ ಪ್ರಭಾವವು ವಿಶ್ವಾದ್ಯಂತ ಹರಡಲು ದೈವಶಕ್ತಿಯು ಅವಶ್ಯಕತೆಯೂ ಇತ್ತೆಂದು ಅಂದು ತಾಯಿಯ ಸಮಾಧಿಯ ನಂತರ ಪೂರ್ಣವಾಯಿತೆಂದು ತಿಳಿಸಿದರು. ಮೊದಲು ಮಹರ್ಷಿಗಳು ಸಮಾಧಿಯ ಹತ್ತಿರವೇ ವಾಸ ಮಾಡಲು ಬಂದಾಗ ಸಮಾಧಿಯ ಮೇಲಿದ್ದ ಲಿಂಗದ ಮೇಲೆ ಒಂದು ಗುಡಿಸಲಷ್ಟೇ ಇತ್ತು. ನಂತರ ಶೀಘ್ರದಲ್ಲಿಯೇ ಕೆಲವು ಸೋಗೆ ಗುಡಿಸಲುಗಳು ನಿರ್ಮಾಣವಾಯಿತು. ಸಮಾಧಿಯಾದ ನಂತರ ನೀರಿಗಾಗಿ ಹುಡುಕುತ್ತಿರುವಾಗ ಮಹರ್ಷಿಗಳು ಹತ್ತಿರದಲ್ಲೇ ಅಂತರ್ಜಲವಿರುವ ಸ್ಥಳವನ್ನು ತೋರಿಸಲು ಅಲ್ಲೇ ಕೆಲವೇ ಅಡಿಗಳಷ್ಟು ತೋಡಿದಾಗ ಸಿಹಿ ನೀರಿನ ಚಿಲುಮೆ ಇರುವುದು ಕಂಡುಬಂತು. ಹೊಸ ಆಶ್ರಮದ ದೈನಂದಿನ ನೀರಿನ ಅವಶ್ಯಕತೆಗೆ ಪೂರಕವಾಯಿತು. ಮೊಟ್ಟ ಮೊದಲನೆಯ ಪಕ್ಕಾ ಕಟ್ಟಡವು ಮಹರ್ಷಿಗಳು ತಂಗುವುದಕ್ಕಾಗಿ ನಿರ್ಮಾಣ ಮಾಡಲಾಯಿತು. ಅದು ನಿರ್ಮಾಣವಾಗುವ ಮುಂಚೆ ಆಶ್ರಮವಾಸಿಗಳು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಯಿತು. ಪ್ರತಿ ದಿನವೂ ಆಶ್ರಮಕ್ಕೆ ನಿರಂತರವಾಗಿ ಬರುತ್ತಿದ್ದ ದರ್ಶನಾರ್ಥಿಗಳನ್ನು, ಅವರು ತರುತ್ತಿದ್ದ ಕಾಣಿಕೆಗಳನ್ನು ನೋಡಿ ಕೆಲವು ದುಷ್ಟರು ಆಶ್ರಮವನ್ನು ಲೂಟಿ ಮಾಡುವ ಸಂಚು ಮಾಡಿದರು. 1924 ಜೂನ್ 26ನೇ ದಿನ ರಾತ್ರಿ ಕತ್ತಲೆಯಾದ ಮೇಲೆ 11:30 ಗಂಟೆಗೆ ಮಹರ್ಷಿಯು ಆಶ್ರಮವಾಸಿಗಳು ಮಲಗಿದ ನಂತರ 6 ಜನ ಡಕಾಯಿತರ ಗುಂಪೊಂದು ಲೂಟಿ ಮಾಡಲು ಶುರು ಮಾಡಿತ್ತು. ಮಹರ್ಷಿಗಳು ಅವರನ್ನು ಕುರಿತು ಅವರು ಕೊಂಡೊಯ್ಯಲು ಏನೂ ಇಲ್ಲವೆಂದು, ಅವರು ಧಾರಾಳವಾಗಿ ಒಳಗೆ ಬಂದು ಇಷ್ಟವಾದದ್ದನ್ನೆಲ್ಲವನ್ನೂ ತೆಗೆದುಕೊಳ್ಳಬಹುದೆಂದು ಹೇಳಿ ಬಾಗಿಲನ್ನು ತೆಗೆದಿಟ್ಟರು. ಆದರೆ ಅವರುಗಳು ಒಳಗೆ ಬರದೆ ಕಿಟಕಿಗಳನ್ನು ಒಡೆದು ತೆಗೆಯಲು ಪ್ರಯತ್ನಿಸಿದರು. ಆಶ್ರಮವಾಸಿಗಳು ಒಳಗಿದ್ದ ಆಶ್ರಮವಾಸಿಗಳು ಆ ದರೋಡೆಕೋರರನ್ನು ಹೊಡೆದೋಡಿಸಲು ಮಹರ್ಷಿಗಳ ಅಪ್ಪಣೆಯನ್ನು ಕೇಳಿದಾಗ ಮಹರ್ಷಿಗಳು, ಕಳ್ಳರು ಅವರ ಧರ್ಮವನ್ನು ಪಾಲಿಸಲಿ, ನಾವು ನಮ್ಮ ಧರ್ಮವನ್ನು ಬಿಡಬಾರದು.
ಅವರಿಷ್ಟದಂತೆ ಮಾಡಲಿ, ಸಹನೆಯೇ ನಮ್ಮ ಧರ್ಮ ಎಂದು ಹೇಳಿ ಅವರನ್ನು ತಡೆದರು. ಆ ಕಳ್ಳರಿಗೆ ಇನ್ನೂ ಹೆಚ್ಚು ನಾಶ ಬೇಡವೆಂದು ಒಳಗೆ ಬಂದು ಬೇಕಾದದ್ದೆಲ್ಲವನ್ನು ಕೊಂಡೊಯ್ಯಬಹುದೆಂದು ಮತ್ತೊಮ್ಮೆ ಮನವಿ ಮಾಡಿಕೊಂಡರು. ಅದಕ್ಕವರು ಗುಡಿಸಲುಗಳಿಗೆ ಬೆಂಕಿ ಹಚ್ಚಿ ಬಿಡುವುದಾಗಿ ಬೆದರಿಕೆ ಹಾಕಿದರು. ಆಗ ಶ್ರೀ ಮಹರ್ಷಿಗಳು, ಹಾಗೆ ಮಾತ್ರ ಮಾಡಬೇಡಿ, ಈ ಸ್ಥಳವನ್ನು ನಿಮಗೆ ಒಪ್ಪಿಸಿ ನಾವೆಲ್ಲ ಹೊರಗೆ ಹೋಗಿಬಿಡುತ್ತೇವೆ ಎಂದು ಅವರಿಗೆ ಹೇಳಿ ತಮ್ಮ ಸೇವಕರೊಬ್ಬರಿಗೆ ರೋಗಗ್ರಸ್ತವಾಗಿದ್ದ ಕುರ್ರಪ್ಪನ್ ಎನ್ನುವ ನಾಯಿಯನ್ನು ಮೊದಲು ಸುರಕ್ಷಿತವಾದ ಸ್ಥಳಕ್ಕೆ ತೆಗೆದುಕೊಂಡು ಹೋಗಲು ಹೇಳಿದರು. ನಂತರ ಅಲ್ಲಿಂದ ಮೂವರೊಡನೆ ತಾವೂ ಹೊರಗೆ ಬಂದರು. ಒಬ್ಬೊಬ್ಬರು ಈಚೆಗೆ ಬರುತ್ತಿದ್ದಂತೆ ಅವರಿಗೆ ಹೊಡೆತಗಳು ಬಿದ್ದವು. ಮಹರ್ಷಿಗಳ ಎಡತೊಡೆಯ ಮೇಲೊಂದು ಪೆಟ್ಟು ಬಿದ್ದಿತು. ನಿಮಗೆ ತೃಪ್ತಿಯಾಗದಿದ್ದರೆ ನನ್ನ ಇನ್ನೊಂದು ತೊಡೆಗೂ ಹೊಡೆಯಬಹುದು ಎಂದರು ಎಂದು ಹೇಳಿ ಹತ್ತಿರದಲ್ಲಿದ್ದ ಚಪ್ಪರದ ಕೆಳಗೆ ಕುಳಿತರು. ಕಳ್ಳನೊಬ್ಬ ಒಂದು ಲಾಠಿ ಒಂದನ್ನು ಕೇಳಿದನು. ಮಹರ್ಷಿಗಳು ಅದನ್ನು ಕೊಡುವಂತೆ ಅಪ್ಪಣೆ ಮಾಡಿದರು. ಅವರುಗಳಿಗೆ ಸಿಕ್ಕಿದ್ದೆಲ್ಲ ಬರೀ 10 ರೂಪಾಯಿಗಳಷ್ಟೇ. ಅದರಲ್ಲಿ 6 ರೂಪಾಯಿಗಳು ದರ್ಶನಾರ್ಥಿಯಾಗಿ ಬಂದಿದ್ದ ಭಕ್ತನೊಬ್ಬನಿಗೆ ಸೇರಿದ್ದು. ಇದರಿಂದ ನಿರಾಶೆಗೊಂಡ ಕಳ್ಳನೊಬ್ಬ ಕೈಯಲ್ಲಿದ್ದ ಕೋಲನ್ನು ಒಡೆಯಲೆತ್ತಿ ಹಿಡಿದು ಮಹರ್ಷಿಗಳನ್ನು, ಎಲವೋ, ನಿನ್ನ ಹಣವನ್ನೆಲ್ಲ ಎಲ್ಲಿ ಬಚ್ಚಿಟ್ಟಿರುವೆ ಎಂದು ಬೆದರಿಕೆ ಹಾಕಲು ಮಹರ್ಷಿಗಳೆಂದರು, ನಾವೆಲ್ಲ ಸಾಧುಗಳು, ಭಿಕ್ಷಾನ್ನದಿಂದ ಜೀವಿಸುವೆವು, ನಮ್ಮಲ್ಲಿ ಹಣವಿರುವುದಿಲ್ಲ. ಇದರಿಂದ ನಂಬಿಕೆಯಾಗದೆ ಅವರು ಲೂಟಿ ಮಾಡುವುದನ್ನು ಮುಂದುವರಿಸಿದರು. ಇತ್ತ ಮಹರ್ಷಿಗಳು ಏಟು ತಿಂದ ತಮ್ಮ ಜೊತೆಯಲ್ಲಿದ್ದವರನ್ನು ಅವರಿಗಾಗಿರುವ ಗಾಯಗಳನ್ನು ನೋಡಿಕೊಳ್ಳುವಂತೆ ಹೇಳಿದಾಗ ರಾಮಕೃಷ್ಣನು, ನಮ್ಮ ಗಾಯಗಳಿರಲಿ, ನಿಮ್ಮ ಪರಿಸ್ಥಿತಿ ಏನು ಎಂದು ಕೇಳಿದ್ದಕ್ಕೆ ನನಗೂ ಸರಿಯಾಗಿ ಪೂಜೆಯಾಗಿದೆ ಎಂದು ವಿನೋದವಾಗಿ ಉತ್ತರಿಸಿದರು. ನಂತರ ಎಡತೊಡೆಯ ಮೇಲೆ ಬಿದ್ದ ಏಟಿನಿಂದ ಊದಿರುವುದನ್ನು ನೋಡಿ ರಾಮಕೃಷ್ಣನು ಕೋಪಗೊಂಡನು. ಕೈಗೆ ಸಿಕ್ಕಿದ ಕಬ್ಬಿಣದ ಸಲಾಕೆಯೊಂದನ್ನು ತೆಗೆದುಕೊಂಡು ಅವರಿಗೆ ತಕ್ಕ ಶಿಕ್ಷೆ ಮಾಡಲು ಅಪ್ಪಣೆ ಕೇಳಿದನು. ಆದರೆ ಮಹರ್ಷಿಗಳು ಅವನನ್ನು ತಡೆದು, ನಾವು ಸಾಧುಗಳು, ನಾವು ನಮ್ಮ ಧರ್ಮವನ್ನು ಬಿಡಬಾರದು. ನೀನು ಹೋಗಿ ಅವರನ್ನು ಹೊಡೆದರೆ ಯಾವನಾದರೊಬ್ಬ ಸತ್ತು ಹೋಗಬಹುದು. ಅದಕ್ಕಾಗಿ ಜಗತ್ತು ನಮ್ಮನ್ನು ದೂಷಿಸುವುದೇ ಹೊರತು ಕಳ್ಳರನ್ನಲ್ಲ. ಅವರು ತಪ್ಪು ಹಾದಿ ಹಿಡಿದವರು ಅಜ್ಞಾನವಶದಿಂದ ಅಂಧರಾಗಿರುತ್ತಾರೆ. ಆದರೆ ನಾವು ಮಾತ್ರ ಯಾವುದು ಸರಿ ಎಂಬುದನ್ನು ತಿಳಿದು ಆ ಹಾದಿಯಲ್ಲಿರಬೇಕು. ಕೆಲವು ಸಲ ನಮ್ಮ ಹಲ್ಲುಗಳೇ ನಾಲಿಗೆಯನ್ನು ಕಚ್ಚಿಬಿಡುವುದು. ಅದಕ್ಕಾಗಿ ಹಲ್ಲುಗಳನ್ನೇ ಕಿತ್ತು ಹಾಕುವುದಿಲ್ಲವೇ ಎಂದು ಬುದ್ಧಿ ಹೇಳಿದರು. ಕೊನೆಗೆ ಕಳ್ಳರು ನಿರಾಶರಾಗಿ ಸುಮಾರು ಬೆಳಗಿನ ಜಾವ 2 ಗಂಟೆಗೆ ಆಶ್ರಮ ಬಿಟ್ಟು ಹೋದರು.
ಮತ್ತೆ ಒಂದು ಹಸು ಅಂತ ಲಕ್ಷ್ಮಿ ಬರತ್ತೆ ಅಲ್ಲಿಗೆ. ಅವರು ರಮಣ ಮಹರ್ಷಿಗಳ ಹತ್ತಿರ ಅವ್ರಿಗೆ ಪ್ರಾಣಿ ಪ್ರಿಯರು, ಪ್ರಾಣಿ, ಹಸು, ನಾಯಿ ಎಲ್ಲ ತುಂಬಾ ಇಷ್ಟ ಅವ್ರಿಗೆ. ಈ ಪ್ರಾಣಿಗಳ ದೇಹದಲ್ಲಿ ಯಾವ ಆತ್ಮವು ನಮ್ಮ ಶೇಷಕರ್ಮ ಫಲವನ್ನು ಕಳೆಯಲು ಜನ್ಮವೆತ್ತಿ ನಮ್ಮಲ್ಲಿ ಬಂದಿರುವೆಯೋ ನಮಗೆ ತಿಳಿಯದು ಎಂದು ಮಹರ್ಷಿಗಳು ಹೇಳುತ್ತಿದ್ದರು. ಈ ಪ್ರಾಣಿಗಳಲ್ಲೆಲ್ಲ ಅತಿ ಮುಖ್ಯವಾದವುಗಳು ಲಕ್ಷ್ಮಿ ಎನ್ನುವ ಹಸು. ಕೆಲವು ವರ್ಷಗಳ ಮುಂಚೆ ಅವಳ ತಾಯಿಯು ತನ್ನ ಕರುವಿನೊಡನೆ ದಾನವಾಗಿ ಆಶ್ರಮಕ್ಕೆ ಬಂದಳು. ಆಗಿನ ಆಶ್ರಮದ ಪರಿಸ್ಥಿತಿಯಲ್ಲಿ ಅದನ್ನು ಪೋಷಿಸುವುದು ಸಹ ಭಾರವಾಗಿತ್ತು. ತಿರುವಣ್ಣಾಮಲೆಯಲ್ಲಿರುತ್ತಿದ್ದ ಭಕ್ತನೊಬ್ಬನು ಆ ಹಸುವನ್ನು ಕರುವಿನೊಡನೆ ತನ್ನ ಹತ್ತಿರ ಇಟ್ಟುಕೊಂಡು ಪೋಷಿಸುತ್ತಿದ್ದನು. ಒಂದು ಸಂದರ್ಭದಲ್ಲಿ ಅವೆರಡನ್ನು ಆಶ್ರಮದ ಹತ್ತಿರವಿರುವ ಪಾಲಿತೀರ್ಥದ ಬಳಿ ತರಲಾಯಿತು. ಆ ಕರುವು ಸ್ವಲ್ಪ ದೊಡ್ಡದಾಯಿತು. ಆ ಕರುವೇ ಲಕ್ಷ್ಮಿ. ಪ್ರತಿದಿನ ಮಧ್ಯಾಹ್ನದ ಊಟದ ಸಮಯಕ್ಕೆ ಸರಿಯಾಗಿ ತಪ್ಪದೇ ಶ್ರೀ ಮಹರ್ಷಿಗಳಿದ್ದೆಡೆಗೆ ಬರಲಾರಂಭಿಸಿತು. ಆಶ್ರಮವು ಸಾಕಷ್ಟು ಸಮರ್ಥವಾಗಿ ಅದರ ಪೋಷಣೆಯನ್ನು ನಿರ್ವಹಿಸುವಂತಾದೊಡನೆಯೇ ಲಕ್ಷ್ಮಿ ಆಶ್ರಮದ ಪ್ರಥಮ ಗೋಮಾತೆ ಎಂದು ಪ್ರತಿಷ್ಠೆ ಪಡೆದಳು. ಲಕ್ಷ್ಮಿ ಬಹಳಷ್ಟು ಕರುಗಳನ್ನು ಹಾಕಿದಳು. ವಿಶೇಷವಾಗಿ ಮಹರ್ಷಿಗಳ ಜಯಂತಿಯ ಶುಭ ದಿನದಲ್ಲಿಯೇ ಅವಳು ಕರು ಹಾಕುತ್ತಿದ್ದಳು. ಬೆಟ್ಟದ ಮೇಲಿದ್ದ ಸೊಪ್ಪಿನ ಅಜ್ಜಿಯೇ ಈಗ ಲಕ್ಷ್ಮಿಯಾಗಿ ಪುನರ್ಜನ್ಮವೆತ್ತಿ ಬಂದಿರುವುದಾಗಿ ಆಶ್ರಮವಾಸಿಗಳು ನಂಬಿಕೆ. ಈ ಸೊಪ್ಪಿನ ಅಜ್ಜಿಯ ಕಿರೈಪಟ್ಟೆ ಬೆಟ್ಟದ ಮೇಲಿಂದ ಹಸಿರು ಸೊಪ್ಪನ್ನು ಆಯ್ದು ತರುವಳು. ಆದ್ದರಿಂದ ರುಚಿಕರವಾಗಿ ಅಡಿಗೆ ಮಾಡಿ, ಸ್ವಾಮಿ, ನಾನು ಸ್ವಲ್ಪ ಸೊಪ್ಪನ್ನು ಬೇಯಿಸಿ ತಂದಿರುವೆ ಎಂದು ಹೇಳಿ ಮಹರ್ಷಿಗಳಿಗೆ ಕೊಡುವಳು. ಅದೇ ಅಜ್ಜಿ ತುಂಬಾ ವರ್ಷ ಅಲ್ಲೇ ಇದ್ರಂತೆ. ಸುಮಾರು 30 ವರ್ಷಗಳು ಅವ್ರಿಗೆ ಕಾಡು ಮೇಡಲ್ಲಿ ಸೊಪ್ಪು ತಂದು ಆ ಮಹರ್ಷಿಗಳು ಗುರುಜಿ ಅವ್ರಿಗೆ ಡೈಲಿ ದಿವಸ ಅವ್ರು ಊಟ ಮಾಡೋದಕ್ ಮುಂಚೆ ಅವ್ರಿಗೆ ಸೊಪ್ಪು ಏನೇ ಆಗಿರ್ಲಿ ಅವ್ರು ಬೇಯಿಸಿದವ್ರಿಗೆ ಕೊಡದಲ್ಲೇ ಅವ್ರು ಊಟನೇ ಮಾಡ್ತಿರ್ಲಿಲ್ವಂತೆ. ಮಹರ್ಷಿಗಳಿಗೆ ಕೊಡುವಳು. ಮಹರ್ಷಿಗಳು ಅದನ್ನು ತೆಗೆದುಕೊಳ್ಳುತ್ತಿದ್ದರು. ಪ್ರತಿದಿನವೂ ಸಮಯ ಸಾಧಿಸಿ ಮಹರ್ಷಿಗಳಿದ್ದ ಕೋಣೆಗೆ ಬರದೇ ಇರುತ್ತಿರಲಿಲ್ಲ. ಅವಳೊಡನೆ ಅವರು ಮಾತನಾಡಿದ್ದು ಅವಳಿಗೆ ಚೆನ್ನಾಗಿ ಅರಿವಾಗಿ ತನ್ನ ಗೌರವ ಪ್ರತಿಷ್ಠೆಗೆ ತಕ್ಕಂತೆ ನಡೆದುಕೊಳ್ಳುತ್ತಿದ್ದಳು. ಲಕ್ಷ್ಮಿಯು 1948 ಜೂನ್ ತಿಂಗಳು 18ನೇ ದಿನ ಶುಕ್ರವಾರ ಪ್ರಶಾಂತವಾಗಿ ಕೊನೆಯುಸಿರನ್ನೆಳೆದಳು. ಮಹರ್ಷಿಗಳು ಧ್ಯಾನಸ್ಥರಾಗಿ ವಾಸಿಸುವ ಕೋಣೆಯ ಮುಂದೆ ಅವಳ ಪುಣ್ಯ ಶರೀರಕ್ಕೆ ಗೌರವಪೂರ್ಣವಾಗಿ ಸಮಾಧಿ ಮಾಡಲಾಯಿತು. ಸಮಾಧಿಯ ಮೇಲೆ ಲಕ್ಷ್ಮಿಯ ಶಿಲಾ ಪ್ರತಿಮೆಯನ್ನು ಸ್ಥಾಪಿಸಿ ಮಹರ್ಷಿಗಳು ರಚಿಸಿರುವ ಚರಮ ಶ್ಲೋಕವನ್ನು ತಮಿಳು ಭಾಷೆಯಲ್ಲಿ ಕಲ್ಲಿನ ಮೇಲೆ ಕೆತ್ತಲ್ಪಟ್ಟಿತು. ಕುರ್ರಪ್ಪನ್ ಕಮಲ ಜಾಕ್ ಎಂಬ ನಾಯಿನೂ ಅಷ್ಟೇ ಅವ್ರಿಗೆ ಪ್ರಿಯಕರವಾದದ್ದು. ಬೆಟ್ಟದ ಮೇಲಿರುವ ಕೋತಿಗಳು ಎಲ್ಲ ತುಂಬಾ ಇಷ್ಟ ಅವ್ರಿಗೆ. ಪ್ರಾಣಿ ಪಕ್ಷಿಗಳು ಅಂದ್ರೆ ಎಲ್ಲ ಅವ್ರು ಅಷ್ಟೇ ಪ್ರೀತಿಸ್ತಿದ್ರು. ಮನುಷ್ಯರುಗಳನ್ನ ಎಷ್ಟು ಪ್ರೀತಿಸ್ತಿದ್ರು ಅಷ್ಟೇ ಅವಕ್ಕೆ ಅದು ಕೈಯಲ್ಲಿ ಅನ್ನ ತಿನ್ಸೋದು, ಅವಕ್ಕೆಲ್ಲ ಪ್ರೀತಿಯಿಂದ ಕೊಡೋದು. ಆ ರಮಣಶ್ರೀ ಎಲ್ಲಿದ್ರು ಅವ್ರ ಜೊತೆಗೆ ಕೋತಿಗಳು ಎಲ್ಲಾ ತರನು ಅವ್ರಿಗೆ ಪ್ರಾಣಿಗಳು ಅಂದ್ರೆ ತುಂಬಾ ಇಷ್ಟ. ಎಲ್ಲ ಜೊತೆ ಜೊತೆಗೆ ಇರ್ತಿದ್ರಂತೆ, ಇರ್ತಿದ್ವು.
ಅರುಣಾಚಲ ಮಹಿಮೆ. ಮತ್ತೆ ಇನ್ನೊಂದು ಇದೆಲ್ಲ ಮಧ್ಯದಲ್ಲಿ ಮುಂದೆ ಓದ್ತೀನಿ ಇದನ್ನ. ಅವ್ರಿಗೆ ಮಹರ್ಷಿಗಳಿಗೆ ಯಾರೋ ಕೇಳ್ತಾರೆ, ಇಲ್ಲ ಓದ್ತೀನಿ ಬಿಡಿ ಸರ್, ಮುಂದೆ ಹೇಳ್ತೀನಿ ನಾನು. ಮಹರ್ಷಿಗಳ ಬಾಲ್ಯ ವ್ಯವಸ್ಥೆಯಲ್ಲಿ ಅರುಣಾಚಲ ಎನ್ನುವ ವಾಮೋಚ್ಚರಣೆಯ ಅವರಲ್ಲಿ ಭಕ್ತಿ ಭಾವುಕತೆಯು ಪರಮಾವಧಿಯ ಉತ್ಸಾಹವನ್ನುಂಟು ಮಾಡಿತು. ಆ ದಿನ ಅಣ್ಣನ ಚುರುಕಾದ ಬಿರುನುಡಿಗಳಿಂದ ಮನೆಯನ್ನು ತ್ಯಜಿಸುವುದನಿವಾರ್ಯವಾಗಿತ್ತು. ಸಾಂತ್ವನವನ್ನರಿಸಿ ನೇರವಾಗಿ ಅರುಣಾಚಲದಿಂದ ಸ್ಥಳಕ್ಕೆ ಪ್ರಯಾಣ ಮಾಡಿದನು. ಅರುಣಾಚಲವನ್ನು ಬಂದು ಸೇರಿದ ನಂತರ ಅಲ್ಲಿಯೇ ದಕ್ಷಿಣದ ತಪ್ಪಲಿನಲ್ಲಿ ನಿರಂತರವಾಗಿ ನೆಲೆಸಿಬಿಟ್ಟರು. ಭಾರತ ದೇಶದಲ್ಲಿ ಪುರಾತನ ಕಾಲದಿಂದ ಅರುಣಾಚಲ ಬೆಟ್ಟವನ್ನು ಜ್ಞಾನಜ್ಯೋತಿಯ ತೇಜೋಲಿಂಗವೆಂದು, ಪೂಜನೀಯ ಸ್ಥಳಗಳಲ್ಲಿ ಪರಮ ಪೂಜ್ಯವೆಂದು ಪರಿಗಣಿಸಲ್ಪಟ್ಟಿರುವುದು. ಈ ಬೆಟ್ಟವು ಸಿದ್ಧಪುರುಷರ ವಾಸಸ್ಥಳವೆಂದು, ಅರುಣಗಿರಿ ಯೋಗಿಯು ಇಂದಿಗೂ ಅಲ್ಲಿ ಇರುವುದೆಂದು ಅಚಲವಾದ ನಂಬಿಕೆ ಇದೆ. ಅರುಣಾಚಲವನ್ನು ದಕ್ಷಿಣ ಕೈಲಾಸವೆಂದು ಕರೆಯಲಾಗುವುದಲ್ಲದೆ ಅದು ಹಿಮಾಲಯ ಪರ್ವತಕ್ಕಿಂತಲೂ ಅತಿ ಪ್ರಾಚೀನವೆಂದು ಭೂಗರ್ಭ ಶಾಸ್ತ್ರಜ್ಞರ ಸಂಶೋಧನೆಯಿಂದ ತಿಳಿದು ಬಂದಿದೆ. ಪಾಲ್ ಬ್ರಂಟನ್ ತನ್ನ ಅರುಣಾಚಲದಿಂದ ಬಂದ ಸಂದೇಶವೆಂಬ ಪುಸ್ತಕದಲ್ಲಿ ಒಬ್ಬ ಅಮೆರಿಕನ್ ಭೂಗರ್ಭ ಸಂಶೋಧನಾ ಶಾಸ್ತ್ರಜ್ಞ ಹೇಳಿಕೆಯಂತೆ ಭೂಗರ್ಭದಲ್ಲಿ ಕಲ್ಲಿದ್ದಲಿನ ಪದರಗಳುಂಟಾಗುವ ಮುಂಚಿನಿಂದಲೇ ಅರುಣಾಚಲವು ಇರುವುದೆಂದು, ಅದು ಭೂಮಿಯ ಉಂಟಾದಾಗಲಿಂದಲೂ ಸಮಕಾಲೀನವಾಗಿ ಇರುವುದಾಗಿಯೂ, ಸಮುದ್ರದಲ್ಲಿ ಮುಳುಗಿ ಹೋದ ಲೇಮೂರಿಯು ಖಂಡದ ಒಂದು ಭಾಗವೆಂದು ಉಲ್ಲೇಖಿಸಲಾಗಿದೆ. ಸ್ಕಂದ ಪುರಾಣದಲ್ಲಿ ಅರುಣಾಚಲವು ಭೂಗೋಳದ ಹೃದಯವೆಂದು, ಪರ್ವತಗಳಲ್ಲೆಲ್ಲ ಪರಮ ಪವಿತ್ರವಾದುದೆಂದು ವರ್ಣನೆಯಿರುವುದಲ್ಲದೆ, ಪರಮಶಿವನು ಜ್ವಾಲಾಮಯವಾದ ಈ ಪರ್ವತದಲ್ಲಿ ನಾನು ಪರಿಪೂರ್ಣನಾಗಿದ್ದು ಲೋಕ ಕಲ್ಯಾಣ ಕಾರ್ಯವನ್ನು ನಿರ್ವಹಿಸುತ್ತಿರುವೆನು. ಈ ಪರ್ವತದ ಹೃದಯ ಸ್ಥಾನದಿಂದ ಆಧ್ಯಾತ್ಮಿಕ ಜ್ಯೋತಿರ್ಮಯ ಕಿರಣವು ಆವಿರ್ಭಾವವಾಗಿ ಎಲ್ಲೆಡೆ ಪ್ರಸರಿಸುವುದು.
ಅದರ ಆಧಾರದಿಂದಲೇ ಪ್ರಪಂಚವು ನೆಲೆಸಿರುವುದು. ಈ ತತ್ವವನ್ನೇ ನಿರಂತರ ಧ್ಯಾನಿಸು ಎಂದು ಆದೇಶಿಸುವರು. ಎಷ್ಟೋ ದಿವ್ಯ ಗಣ್ಯರುಗಳು ಈ ಅರುಣಾಚಲ ಬೆಟ್ಟವನ್ನು ಪ್ರದಕ್ಷಿಣೆ ಮಾಡುತ್ತಿರುವುದಾಗಿಯೂ ಅನೇಕ ಸಿದ್ಧ ಪುರುಷರುಗಳು ಈ ಬೆಟ್ಟದಲ್ಲಿಯೇ ವಾಸಿಸುತ್ತಿರುವುದಾಗಿಯೂ ಅರುಣಾಚಲ ಮಹಾತ್ಮೆಯು ಹೇಳುತ್ತದೆ. ಪ್ರತಿ ವರ್ಷವೂ ಲಕ್ಷಾಂತರ ಶ್ರದ್ಧಾಳುಗಳು ಕಾರ್ತಿಕ ದೀಪೋತ್ಸವ ದರ್ಶನ ಮಾಡಲು ತಿರುವಣ್ಣಾಮಲೈಗೆ ಬರುವರು. ಕಾರ್ತಿಕ ಪೂರ್ಣಿಮೆಯ ದಿನ ಸಾಯಂಕಾಲ ಪ್ರದೋಷ ಕಾಲದಲ್ಲಿ 6 ಗಂಟೆ ಸಮಯ ಗಿರಿಯ ಶಿಖರ ಮೇಲೆ ಹತ್ತಿದ ದೀಪ ದರ್ಶನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಣ್ಣಾಮಲೈಗೆ ಹರೋಹರ ಎಂಬ ಘೋಷಣೆ ಮಾಡುವರು. ಬಹು ದೊಡ್ಡ ಕೊಪ್ಪರಿಕೆಯಲ್ಲಿ ಸಂಗ್ರಹವಾದ ತುಪ್ಪ ಕರ್ಪೂರಗಳು ಎಷ್ಟೋ ದಿನದವರೆಗೆ ಜ್ವಾಲಾಲಯಮಾನವಾಗಿ ಪ್ರಕಾಶಿಸುತ್ತಿರುವುದು. ಸುತ್ತಲೂ ಹಲವು ಕಿಲೋಮೀಟರುಗಳವರೆಗೂ ಕಾಣುವುದು. ದೂರದ ನೋಟಕ್ಕೆ ಅರುಣಾಚಲವು ದೊಡ್ಡ ಚಿಕ್ಕ ಬಂಡೆಗಳಿಂದ ಕೂಡಿದ್ದು ಅಸ್ತವ್ಯಸ್ತವಾಗಿ ಕಂಡರೂ ಸಮೀಪದಿಂದ ನೋಡಿದಾಗ ರಮಣೀಯವಾದ ದೃಶ್ಯಗಳೆಷ್ಟೋ ಕಂಡುಬರುವುದು. ಬೆಟ್ಟದ ಅರಣ್ಯ ಪ್ರದೇಶದಲ್ಲಿ ಕಾಡು ಮೃಗಗಳು, ಮನೋಹರಕರವಾದ ಸಣ್ಣ ಪುಟ್ಟ ಜಲಪಾತಗಳು ಇರುವುದು. ಬೆಟ್ಟದಲ್ಲಿ ಮಹರ್ಷಿಗಳಿಗೆ ತಿಳಿಯದ ಸ್ಥಳವೇ ಇರುವುದಿಲ್ಲ. ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಬೆಟ್ಟದ ಇಳಿಜಾರಿನಲ್ಲಿದ್ದ ಕಾಡುಗಳಲ್ಲೆಲ್ಲ ಆಗಾಗ್ಗೆ ಅಡ್ಡಾಡಿಕೊಂಡು ಬರುವವರು. ಮಹರ್ಷಿಗಳು ಹೇಳುವರು, ಅತಿ ರಮಣೀಯವಾದ ಸ್ಥಳವೊಂದು ಬೆಟ್ಟದ ಮೇಲೆ ಇರುವುದೆಂದು. ಅದು ಇಂತಹುದೇ ಸ್ಥಳವೆಂದು ಗುರುತು ಹೇಳಿದ್ದರು. ಬೇರೆ ಯಾರಿಂದಲೂ ಅದನ್ನು ಪ್ರತ್ಯಕ್ಷವಾಗಿ ನೋಡಲಾಗಿಲ್ಲವೆಂದು, ಸಿದ್ಧ ಅರುಣ ಯೋಗಿಗಳು ಇರುವ ಸ್ಥಳವೆಂದು, ಅಲ್ಲಿ ಬೃಹದಾಕಾರವಾದ ವಟವೃಕ್ಷಗಳಿದ್ದು ಅದರ ಎಲೆಗಳು ಎಷ್ಟೋ ಅಗಲವಾಗಿರುವುದೆಂದರೆ ಊಟ ಮಾಡಲು ಒಂದೇ ಎಲೆ ಸಾಕಾಗುವುದೆಂದು ಹೇಳುತ್ತಿದ್ದರು. ಮನೋಹರಕವಾದ ಈ ಸ್ಥಳವನ್ನು ಬೆಟ್ಟದ ಶಿಖರದ ಮೇಲಿಂದ ಸುಲಭವಾಗಿ ನೋಡಬಹುದಾದರೂ ಆ ಸ್ಥಳವನ್ನು ಸಮೀಪಿಸಲು ಅನೇಕ ಭಕ್ತರು ಮಾಡಿದ ಪ್ರಯತ್ನವನ್ನೆಲ್ಲ ವಿಫಲವಾಗಿತ್ತು. ಇದಕ್ಕೆ ಕಾರಣ ಆ ಸ್ಥಳಕ್ಕೆ ಹತ್ತಿ ಹೋಗುವ ಹಾದಿಯು ಕಡಿದಾಗಿಯೂ ದುರ್ಗಮವಾಗಿಯೂ ಇರುವುದೆಂದು ಹೇಳಲಾಯಿತು. ಬೆಟ್ಟದ ಸುತ್ತಲೂ ಪ್ರದಕ್ಷಿಣೆ ಮಾಡಲು ಒಳ್ಳೆಯ ದಾರಿ ಇದೆ. ಪ್ರತಿದಿನವೂ ಪ್ರಾತಃಕಾಲದಲ್ಲಿ ಸಾಯಂಕಾಲದಲ್ಲಿಯೂ ಭಕ್ತ ಜನರು 14 ಕಿಲೋಮೀಟರ್ ಸುತ್ತಳತೆ ಇರುವ ಈ ದಾರಿಯಲ್ಲಿ ಬರಿಯ ಕಾಲಿನಲ್ಲಿ ಪ್ರದಕ್ಷಿಣೆ ಮಾಡುವರು. ಮಂಗಳವಾರದಲ್ಲಿಯೂ ವಿಶೇಷ ದಿನಗಳಲ್ಲಿಯೂ ಗಿರಿ ಪ್ರದಕ್ಷಿಣೆ ಮಾಡುವರು. ಜನರು ಬಹಳ ಹೆಚ್ಚು. ಪ್ರತಿ ಹುಣ್ಣಿಮೆಯ ದಿನವಂತೂ 1 ಲಕ್ಷಕ್ಕೂ ಹೆಚ್ಚಾಗಿರುವರು. ಮಹರ್ಷಿಗಳು ಗಿರಿ ಪ್ರದಕ್ಷಿಣೆ ಮಾಡುವ ದಿನವಂತೂ ಒಂದು ಮಹೋತ್ಸವದ ದಿನವೇ ಆಗಿರುತ್ತಿತ್ತು. ಆ ದಿನ ಅವರನ್ನು ಹಿಂಬಾಲಿಸುತ್ತಿದ್ದವರು ಬಹಳವಾಗಿದ್ದು, ಅವರುಗಳು ದಾರಿಯಲ್ಲಿ ಶ್ರಮಿಸುತ್ತಿದ್ದ ಸ್ಥಳಗಳಲ್ಲೆಲ್ಲ ಅವರಿಗೆ ಆಹಾರ ಪಾನೀಯಗಳು ಅರ್ಪಿಸಿ ಸ್ವೀಕರಿಸಬೇಕೆಂದು ಜನರು ಬೇಡಿಕೊಳ್ಳುತ್ತಿದ್ದರು. ಪ್ರದಕ್ಷಿಣೆ 12 ಗಂಟೆಗಳ ಕಾಲಾವಧಿಯಲ್ಲೂ ಮುಗಿಯುತ್ತಿರಲಿಲ್ಲ. ಪ್ರದಕ್ಷಿಣೆಯ ದಾರಿಯಲ್ಲಿ ಬೆಟ್ಟದ ಸುತ್ತಲೂ 8 ದಿಕ್ಕುಗಳಲ್ಲಿ ಒಂದೊಂದು ದಿಕ್ಕನ್ನು ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗವೇ ಮುಂತಾದ ಅಷ್ಟ ಶಿವ ದೇವಾಲಯಗಳು, ಅದಕ್ಕೆ ಸೇರಿದಂತೆ ಕಲ್ಯಾಣಿಯೂ ಇರುವುದು.
ಇದು ಅಲ್ಲದೆ ವಿಶ್ರಾಂತಿಗೆಂದು ಪ್ರಾಚೀನ ಕಾಲದ ಬೃಹದಾಕಾರದ ಮಂಟಪಗಳನ್ನು ದಾರಿಯ ಬದಿಯಲ್ಲೇ ಕಾಣಬಹುದು. ಮಹರ್ಷಿಗಳು ಪೂರ್ವ ವಯಸ್ಸಿನಲ್ಲಿ ಕಾಲೆಳೆದ ದೇವಾಲಯಗಳೂ ಇವೆ. ಗೌತಮ ಮತ್ತು ಅಗಸ್ತ್ಯ ಋಷಿಗಳು ತಪಸ್ಸನ್ನಾಚರಿಸಿದ ಸ್ಥಳಗಳನ್ನು ಬೆಟ್ಟದಲ್ಲೂ ಕಾಣಬಹುದು. ಮಹರ್ಷಿಗಳಿಗೆ ವಯಸ್ಸಾದಂತೆ ಗಿರಿ ಪ್ರದಕ್ಷಿಣೆ ಮಾಡುವುದು ವಿರಳವಾಯಿತು. ಕಾರಣವೇನೆಂದರೆ ಅವರನ್ನು ಹಿಂಬಾಲಿಸುವ ಜನರ ಗುಂಪು ಹೆಚ್ಚಾದಂತೆಲ್ಲ ಅವರು ಆಹಾರ ಪಾನೀಯಗಳ ವ್ಯವಸ್ಥೆ ಮಾಡುವುದು ಸುಲಭ ಸಾಧ್ಯವಾಗಲಿಲ್ಲ. ವೃದ್ಧಾಪ್ಯ ಸಮೀಪಿಸುತ್ತಿದ್ದಂತೆ ಮಹರ್ಷಿಗಳ ದೈಹಿಕ ಶಕ್ತಿ ಕುಂದಿ ದೇಹಶ್ರಮವಾಗುವಂತಹ ಗಿರಿ ಪ್ರದಕ್ಷಿಣೆಯನ್ನು ಕೈಬಿಡಲಾಗಿ ಬಂದಿತು. ಗಿರಿಗೆ ಸಂಬಂಧಿಸಿದ ಮತ್ತೊಂದು ವಿಶೇಷವಾದ ಸಂಗತಿ ಮುಂದುವರಿಯುತ್ತಿರುವುದು ಕಾರ್ತೀಕ ದೀಪದ ಮಹೋತ್ಸವ ದಿನದಂದು ಆ ದಿನ ಸಂಜೆಯಾಗುತ್ತಲೇ ಬೆಟ್ಟದ ಶಿಖರವನ್ನೇ ನೋಡುತ್ತಿರುವ ಮಹರ್ಷಿಗಳ ಸುತ್ತಲೂ ಭಕ್ತ ಜನಸ್ತೋಮವು ನೆರೆದು ಬಿಡುತ್ತಿತ್ತು. ಶಿಖರದ ಮೇಲೆ ದೀಪವನ್ನು ಹೊತ್ತಿಸಿದೊಡನೆಯೇ ಮತ್ತೊಂದು ದೀಪವನ್ನು ಮಹರ್ಷಿಗಳ ಮುಂದೆ ಹತ್ತಿಸಿ ಅವರೇ ಅರುಣಾಚಲನನ್ನು ಸ್ತುತಿಸಿ ರಚಿಸಿದ ಅಕ್ಷರಮಣಮಲೈ ಸ್ತೋತ್ರವನ್ನು ಎಲ್ಲರೂ ಸೇರಿ ಹಾಡುವರು. ಈ ಮಹೋತ್ಸವದ ಪ್ರಭಾವವು ಎಷ್ಟು ಮಹತ್ವವೆಂದರೆ ಬಹಳ ದೂರದಲ್ಲಿದ್ದ ಭಕ್ತ ಜನರೂ ಕೂಡ ಈ ಮಹೋತ್ಸವದಲ್ಲಿ ಭಾಗವಹಿಸಿ ದೀಪದರ್ಶನ ಮಾಡುವುದು ಪರಮ ಭಾಗ್ಯವೆಂದೆಣಿಸುವುದು. ಅರುಣಾಚಲ ಸ್ತುತಿ ಪಂಚಕ ಎನ್ನುವುದು ಅರುಣಾಚಲೇಶ್ವರ ಮೇಲೆ ಮಹರ್ಷಿಗಳು ಭಕ್ತರುಗಳಿಗಾಗಿ ರಚಿಸಿದ 5 ಸ್ತುತಿಗಳ ಸಂಗ್ರಹ. ಇದನ್ನು ಪ್ರತಿದಿನವೂ ಭಕ್ತರೆಲ್ಲರೂ ಪಾರಾಯಣ ಮಾಡುವರು. ದೈವಾನುಗ್ರಹದಿಂದ ವಿದೇಹ ಕೈವಲ್ಯ ನೆಲೆಯನ್ನು ಪಡೆದು ಮಾತೃಭೂತೇಶ್ವರರಾಗಿ ವಿಜೃಂಭಿಸಲು ತಾಯಿಯ ಸಮಾಧಿಯ ಮೂಲಸ್ಥಾನವನ್ನು ಒಳಗೊಂಡ ಸುಂದರವಾದ ದೇವಾಲಯವನ್ನು ನಿರ್ಮಿಸುವ ನಿರಂಜನಾನಂದ ಸ್ವಾಮಿಗಳ ಸಂಕಲ್ಪವನ್ನು ಭಗವಾನರು ಪೂರ್ಣಗೊಳಿಸಿ ಅನುಗ್ರಹಿಸಿದರು. ತಾಯಿಯ ಮಹಾಸಮಾಧಿಯಾಗಿ 17 ವರ್ಷಗಳ ನಂತರ 1939ನೇ ವರ್ಷದಲ್ಲಿ ಭಗವಾನರ ಸಮ್ಮುಖದಲ್ಲಿಯೇ ಪ್ರಾರಂಭವಾದ ಈ ದೇವಾಲಯ ನಿರ್ಮಾಣ ಕಾರ್ಯವು 10 ವರ್ಷಗಳಲ್ಲಿ ಪೂರ್ಣಗೊಂಡು ಅದರ ಮಹಾಕುಂಭಾಭಿಷೇಕವು 1949 ಮಾರ್ಚ್ 17ನೇ ದಿನದಂದು ನೆರವೇರಿತು. ಮಹಾಕುಂಭಾಭಿಷೇಕ ಪ್ರತಿಕ್ರಿಯೆ ಸುಂದರವಾದ ಸ್ತುತಿ ಸಂಗ್ರಹವಿರುವ ಒಂದು ಪುಟ್ಟ ಪುಸ್ತಕ ರೂಪದಲ್ಲಿ ಹಲವು ಭಾಷೆಗಳಲ್ಲಿ ಪ್ರಚಾರಪಡಿಸಲಾಯಿತು. ಈ ಮಹೋತ್ಸವಕ್ಕಾಗಿ ಆಗಮ ಪದ್ಧತಿಯಂತೆ ಗಂಗೆಯೇ ಮೊದಲಾದ ಶ್ರೇಷ್ಠ ನದಿಗಳ ತೀರ್ಥಗಳು, ಹಲವು ಬಗೆಯ ಸಾಮಗ್ರಿಗಳು, ಉಪಕರಣಗಳು ಮುಂಚಿತವಾಗಿಯೇ ಶೇಖರಿಸಲ್ಪಟ್ಟಿದ್ದವು. ತಾಯಿಯವರ ನವ ದೇವಾಲಯದ ಹತ್ತಿರವೇ ತೆಂಗಿನ ತೋಪಿನಲ್ಲಿ ವಿಚಿತ್ರ ಅಲಂಕಾರಗಳಿಂದ ನಿರ್ಮಿಸಿದ ಯೋಗಶಾಲೆಗಳೊಡನೆ ಆಶ್ರಮವು ಅದ್ಭುತವಾದ ನಗರದಂತೆ ಕಂಗೊಳಿಸಿತು. ನಿರಂತರವಾಗಿ ವೇದ ಘೋಷವು, ಸ್ತೋತ್ರವು, ಪಾರಾಯಣಗಳು, ತಮಿಳ್ ಭಕ್ತಿ ಸಂಗೀತವೂ ಸೇರಿ ಆಶ್ರಮದಲ್ಲೆಲ್ಲ ದೈವಿಕ ವಾತಾವರಣವು ಹರಡಿತು. ಉತ್ಸವಗಳೆಲ್ಲದರ ಹೃದಯವಾದ ಭಗವಾನರು ಕಾರಣಪುರುಷರಾಗಿ ಪರಿಪೂರ್ಣ ಅನುಗ್ರಹದಿಂದ ಪ್ರಕಾಶಿಸುತ್ತಿದ್ದರು. ಅಲ್ಲಿ ನೆರೆದಿದ್ದ ಭಕ್ತ ಕೋಟಿಗಳಿಗೆಲ್ಲ ಅನ್ನದಾನವು ಪ್ರಶಂಸನೀಯವಾಗಿ ನಡೆಯಿತು. ಸಂಗೀತವು, ಉಪನ್ಯಾಸಗಳು ಕರ್ಣಾನಂದಕರವಾದ ಔತಣವಾಗಿತ್ತು. ಈ ರೀತಿಯಾಗಿ ಭಗವತ್ ಪ್ರೇರಣೆಯಿಂದ ಭಕ್ತರುಗಳೆಲ್ಲರ ಸಹಕಾರದಿಂದ ದಿವ್ಯವಾದ ವೈಭವವನ್ನು ಚೆನ್ನಾಗಿ ನೆರವೇರಿತು. ಶ್ರೀಚಕ್ರ ಮೆರುವಿನ ಜೊತೆಯಲ್ಲಿ ಲಿಂಗ ಪ್ರತಿಷ್ಠಾಪನವು, ಮಹಾಕುಂಭಾಭಿಷೇಕವು ಶ್ರೀ ಭಗವಾನರ ಸಮ್ಮುಖದಲ್ಲಿಯೇ ನಡೆಯಿತೆನ್ನುವುದು ಒಂದು ವಿಶೇಷ. ಸರಿ, ಶ್ರೀ ಭಗವಂತನ ಸನ್ನಿಧಿಯಲ್ಲಿ ನಡೆದ ಹಲವು ಮಹೋತ್ಸವಗಳಲ್ಲಿ ಈ ಮಹಾಕುಂಭಾಭಿಷೇಕವು ಅತಿ ವಿಜೃಂಭಣೆಯಿಂದ ನಡೆಯಿತು. ಭಕ್ತರೆಲ್ಲರನ್ನೂ ಭಕ್ತಿ ಮಹಾಸಾಗರದಲ್ಲಿ ಮುಳುಗಿಸಿತು. ಶಿಲ್ಪ ಕಲೆಗೆ ಮಾದರಿಯಾಗಿರುವ ತಾಯಿಯ ಈ ಭವ್ಯ ದೇವಾಲಯದಲ್ಲಿ ಶಿವಾಲಯದ ಮುಖ್ಯ ಸನ್ನಿಧಿಗಳು, ಅಂಶಗಳು ಮತ್ತು ಅಂಗಗಳೆಲ್ಲವೂ ಇರುವುದು. ಪಾತಾಳಲಿಂಗ ದೇವಾಲಯದ ಉದ್ಘಾಟನೆಯ ಮಹೋತ್ಸವ. ಕೊನೆಯ ದಿನಗಳು ಮತ್ತು ನಿರ್ವಾಣ. ಕ್ರಿಸ್ತಶಕ 1984ನೇ ವರ್ಷದ ಅಂತ್ಯದ ಸುಮಾರಿಗೆ ಮಹರ್ಷಿಗಳ ಎರಡು ಮೊಣಕೈ ಮೇಲೆ ಬಟಾಣಿ ಕಾಳಿನಂಥ ಒಂದು ಚಿಕ್ಕ ಗುಳ್ಳೆ ಎದ್ದಂತೆ ಕಂಡುಬಂತು. ಅದು ಕ್ರಮೇಣ ದೊಡ್ಡದಾಗುತ್ತಾ ಮುಟ್ಟಿದರೆ ನೋಯಲಾರಂಭಿಸಿತು. 1949 ಫೆಬ್ರವರಿಯ ಹೊತ್ತಿಗೆ ಅದು ನಿಂಬೆಯ ಹಣ್ಣಿನ ಗಾತ್ರವಾಯಿತು. ಅದನ್ನು ಆಶ್ರಮದ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿ ತೆಗೆದು ಸುಮಾರು 10 ದಿನಗಳಲ್ಲಿ ಗಾಯವು ಗುಣವಾಯಿತು. ಮಾತೃಭೂತೇಶ್ವರ ದೇವಾಲಯದ ಉದ್ಘಾಟನಾ ಸಮಾರಂಭದ ಕಾಲದಲ್ಲಿ ಮಹರ್ಷಿಗಳು ಆರೋಗ್ಯವಾಗಿದ್ದಂತೆ ಕಂಡು ಬಂತಾದರೂ ಮೊಣಕೈ ಮೇಲಿನ ಚರ್ಮವು ಜೋತು ಬಿದ್ದಂತಿತ್ತು. ನಂತರ ಸ್ವಲ್ಪವೇ ಕಾಲದ ನಂತರ ಆ ಗುಳ್ಳೆ ಶಸ್ತ್ರಚಿಕಿತ್ಸೆಯಿಂದ ಸ್ಥಳದ ಮೇಲೆ ಕಾಣಿಸಿಕೊಂಡು ಮದ್ರಾಸ್ನಿಂದ ಈಗಿನ ಚೆನ್ನೈ ತಜ್ಞ ಡಾಕ್ಟರ್ ಅನೇಕರು ಬಂದು ಪರೀಕ್ಷಿಸಿದರು. ಅದು ಪ್ರಾಣಘಾತಕ ಅಪಾಯಕಾರಿ ವ್ರಣ ಎಂದು ನಿರ್ಣಯಿಸಿ ಮಾರ್ಚ್ 27ರಂದು ಶಸ್ತ್ರಚಿಕಿತ್ಸೆಯಿಂದ ಆ ಗುಳ್ಳೆಯನ್ನು ತೆಗೆದು ಹಾಕಿ ರೇಡಿಯಂ ಪ್ರಯೋಗ ನಡೆಸಿದರು. ಇನ್ನೂ ಹೆಚ್ಚು ಪರೀಕ್ಷೆ ನಡೆಸಿ ಅದು ಗುಲ್ಮ ಸಂಬಂಧಿ ಕೆಟ್ಟ ಹುಣ್ಣೆಂದು ನಿರ್ಣಯಿಸಿದರು. ಆ ಹುಣ್ಣಿನ ವೇದನೆಯ ಕಲ್ಪನೆಗೂ ಮೀರಿದ್ದೆಂದು ಅದು ಬೆಳೆದಂತೆ ಮಾರಣಾಂತಿಕ ಅಪಾಯಕಾರಿ ಎಂದು ತಿಳಿದು ಬಂತು. ಹಳೆಯ ಗಾಯವು ವಾಸಿಯಾಗುತ್ತಿದ್ದಂತೆ ಮತ್ತೊಂದು ಗುಳ್ಳೆಯು ಹುಟ್ಟಿಕೊಳ್ಳುತ್ತಾ ಇರುವುದು ಕಂಡು ತೋಳಿನ ತೋಳಿನ ಹುಣ್ಣಿನ ಮೇಲ್ಭಾಗದಲ್ಲಿ ಕೈಯನ್ನೇ ಕತ್ತರಿಸಿ ಬಿಡಬೇಕೆಂದು ಅಭಿಪ್ರಾಯಪಟ್ಟರು. ಮಹರ್ಷಿಗಳ ಅಮೂಲ್ಯವಾದ ಪ್ರಾಣ ರಕ್ಷಣೆಗೆ ಅದೊಂದೇ ಅಪಾಯವೆಂದು ನಿರ್ಣಯಿಸಿದರು. ಆಗ ಮಹರ್ಷಿಗಳು ಮುಗುಳ್ನಗೆ ನಕ್ಕು, ಭಯಪಡುವ ಅವಶ್ಯಕತೆಯೇ ಇಲ್ಲ. ಶರೀರವೆಂಬುದೇ ಒಂದು ರೋಗ. ಅದಕ್ಕೆ ಸ್ವಾಭಾವಿಕವಾಗಿ ಅಂತ್ಯವಾಗಲಿ. ಅಂಗಚ್ಛೇದಗೊಳಿಸಿ ವಿಕಲಗೊಳಿಸುವುದೇಕೆ? ಹುಣ್ಣಾದ ಭಾಗಕ್ಕೆ ಬರೀ ಔಷಧಿ ಪಟ್ಟಿ ಕಟ್ಟುತ್ತಿದ್ದರೆ ಸಾಕು ಎಂದರು. ಇದೇ ಸಮಯ ಒಬ್ಬ ಪ್ರಸಿದ್ಧ ಹಳ್ಳಿ ವೈದ್ಯನೊಬ್ಬರ ಗಿಡಮೂಲಿಕೆಯ ಚಿಕಿತ್ಸೆಗೆ ಅವಕಾಶ ಮಾಡಲಾಯಿತು. ಅದು ಸಹ ಫಲಕಾರಿಯಾಗಲಿಲ್ಲ. ಮತ್ತಷ್ಟು ವಿಷಮಕಾರಿಯಾಗಿ ದಾರುಣ ಸ್ಥಿತಿಗಿಳಿಯಿತು. ತಜ್ಞ ಡಾಕ್ಟರುಗಳ ಒಂದು ಸಮಿತಿಯನ್ನು ರಚಿಸಿ ಅದರಲ್ಲಿ ಪರಸ್ಪರ ಚರ್ಚಿಸಿ ಮೂರನೆಯ ಶಸ್ತ್ರಚಿಕಿತ್ಸೆ ಅನಿವಾರ್ಯವೆಂದು ನಿರ್ಣಯಿಸಿದರು. ಅದಕ್ಕಾಗಿ ಮಹರ್ಷಿಗಳ ಒಪ್ಪಿಗೆಯನ್ನು ಪಡೆಯಲಾಯಿತು. ಮೂರನೆಯ ಶಸ್ತ್ರಚಿಕಿತ್ಸೆಯು ಆಗಸ್ಟ್ 7ನೇ ತಾರೀಕು ನಡೆಯಿತು. ಈ ವಿಶೇಷ ರೀತಿಯ ಶಸ್ತ್ರಕ್ರಿಯೆಯನ್ನು ಅನೇಕ ಸರ್ಜನರು, ತಜ್ಞ ಡಾಕ್ಟರುಗಳು ಕೂಡಿ ಬಹಳ ಕಾಳಜಿಯಿಂದ ನಡೆಸಿದರು. ಒಂದು ವಾರದ ನಂತರ ಹುಣ್ಣಿನ ವಿಷಕಾರಿಯಾದ ಭಾಗವನ್ನು ನಾಶ ಮಾಡಲು ರೇಡಿಯಂ ಚಿಕಿತ್ಸೆಯನ್ನು ನಡೆಸಲಾಯಿತು. ಇದರಿಂದಾಗಿ ಹುಣ್ಣಿನ ಸ್ರಾವವು ಕ್ರಮೇಣ ಕಡಿಮೆಯಾಗುತ್ತಾ ಬಂತು. ಮಹರ್ಷಿಗಳ ಆರೋಗ್ಯದಲ್ಲಿ 3 ತಿಂಗಳವರೆಗೆ ಸ್ವಲ್ಪ ಸುಧಾರಣೆಯು ಕಂಡುಬಂತು. ನಿರಾಶರಾಗಿದ್ದ ಎಲ್ಲ ಭಕ್ತ ಜನರ ಹೃದಯದಲ್ಲಿ ಪುನಃ ಪುನಃ ಆಶೆಯು ಅಂಕುರಿಸಿತು. ಆದರೆ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಅದೇ ತೋಳಿನ ಮೇಲ್ಭಾಗದಲ್ಲಿ ಮತ್ತೊಂದು ಗಂಟೆದ್ದಿತು. ಬೇರೆ ಉಪಾಯ ಕಾಣದೆ ಡಿಸೆಂಬರ್ 19ನೇ ದಿನ 4ನೇ ಸಲ ಶಸ್ತ್ರಚಿಕಿತ್ಸೆಯಾಗಿತು. ಈ ಪ್ರಯತ್ನವು ಕೈಮೀರಿದ್ದೇ ಸರಿ ಎಂದು ಎಲ್ಲ ವೈದ್ಯರು ಅಭಿಪ್ರಾಯಪಟ್ಟರು. ಹೋಮಿಯೋಪತಿ ಚಿಕಿತ್ಸೆಯು ಈ ಪರಿಸ್ಥಿತಿಯಲ್ಲಿ ಕೆಲವು ವಾರ ನಡೆಯಿತು. ಅದು ಸಹ ನಿರರ್ಥಕವಾಯಿತು. ಎಡತೋಳಿನ ಕಂಕುಳಲ್ಲಿ ಮತ್ತೊಂದು ಬಾವು ಕಂಡು ಬಂತು. ಅದು ಬಹು ಬೇಗನೆ ಬೆಳೆಯುತ್ತಲಾರಂಭಿಸಿತು. ಹೆಸರಾಂತ ಇಬ್ಬರು ಆಯುರ್ವೇದ ಡಾಕ್ಟರುಗಳ ಪ್ರಯತ್ನವೂ ವಿಫಲವಾಯಿತು. ಎಡತೋಳಿನ ಮೇಲ್ಭಾಗವೆಲ್ಲವೂ ಊದಿಕೊಂಡು ನೋಡಲು ಭೀಕರವಾಗುತ್ತಿತ್ತು. ಹುಣ್ಣಿನಿಂದ ನಿರಂತರ ರಕ್ತಸ್ರಾವವಾಗುತ್ತಿರುವುದರಿಂದ ಮಹರ್ಷಿಗಳ ದೇಹಾರೋಗ್ಯವು ಕ್ಷೀಣ ದೆಸೆಯಲ್ಲಿತ್ತು. ಈ ರೋಗದ ವಿಷಯವು ಶರೀರದಾದ್ಯಂತ ಹರಡಿ ಸಾರ್ಕೋಮದ ಕೊನೆಯ ಘಟ್ಟವನ್ನು ಮುಟ್ಟಿ ಜೀವನದ ಅಂತ್ಯವು ಸಮೀಪಿಸುತ್ತಿರುವುದಾಗಿ ಕಂಡಿತು. ಈ ರೀತಿ ದೀರ್ಘಕಾಲ ರೋಗಗ್ರಸ್ತರಾಗಿದ್ದರು. ಅದರ ಸಹನೀಯವಾದ ವೇದನೆಯ ಪರಿವೇ ಅವರಿಗೆ ಇದ್ದಂತಿರಲಿಲ್ಲ. ವೈಯಕ್ತಿಕವಾಗಿ ಅವರಿಗೆ ಯಾವ ವಿಧವಾದ ಚಿಕಿತ್ಸೆಯೂ ಬೇಕೆಂದೆನಿಸಿರಲಿಲ್ಲ. ಯಾವುದೇ ಚಿಕಿತ್ಸಾ ಕ್ರಮವನ್ನು ನಿಶ್ಚಯಿಸಿದಾಗ ಭಕ್ತಜನ ಮನಸ್ಸನ್ನು ನೋಯಿಸಲಾರದೆ ಅದಕ್ಕೆ ಸಿದ್ಧರಾದರೇ ಹೊರತು ತಮ್ಮ ರೋಗ ನಿವಾರಣೆಯಾಗಬೇಕೆಂಬ ಸ್ವಂತ ಇಚ್ಛೆಯಿಂದಲ್ಲ. 1949 ಡಿಸೆಂಬರ್ ತಿಂಗಳು ಭಕ್ತರ ನಿಶ್ಚಯಿಸಿದ ಚಿಕಿತ್ಸಾ ಕ್ರಮವನ್ನೆಲ್ಲ ವಿಫಲವಾದ ನಿರಾಶರಾಗಿ ಮುಂದೇನು ಮಾಡಬೇಕೆಂದು ಕೇಳಿದಾಗ ಅವರು ಹಸನ್ಮುಖರಾಗಿ, ನಡೆಯುವುದೆಲ್ಲವನ್ನು ಸಾಕ್ಷೀಭೂತವಾಗಿದ್ದುಕೊಂಡು ನೋಡುತ್ತಿರುವರಷ್ಟೇ. ನಮ್ಮ ಕೆಲಸ. ಯಾವಾಗಲಾದರೂ ಏನಾದರೂ ಚಿಕಿತ್ಸೆ ಮಾಡಿಕೊಳ್ಳಬೇಕೆಂದು ನಿಮ್ಮನ್ನು ಕೇಳಿರುವುದುಂಟೋ? ಮಾಡಿದ ಚಿಕಿತ್ಸೆಗಳೆಲ್ಲ ನಿಮ್ಮ ಇಚ್ಛೆಯಂತೆಯೇ ನಡೆದಿದೆ. ಮುಂದಿನ ಕ್ರಮದ ಬಗ್ಗೆಯೂ ನೀವೇ ನಿರ್ಣಯಿಸಬೇಕು. ನನ್ನನ್ನು ಕೇಳಿದಾಗಲೆಲ್ಲ ನನಗೆ ಯಾವ ಚಿಕಿತ್ಸೆಯ ಅವಶ್ಯಕತೆಯೂ ಇಲ್ಲವೆಂದು ಹೇಳಿರುವೆ. ಈಗಲೂ ನಾನು ಹೇಳುವುದಿಷ್ಟೇ. ವಿಧಿಯ ಗತಿ ಇದ್ದಂತೆ ನಡೆಯಲಿ ಎಂದರು. ಕಂಟಿನ್ಯೂ ಮಾಡೋಣ, ಆಯ್ತಾ ಸರ್ ಟೈಮು?
ನಾಳೆ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ ಮೇಡಮ್. ಟೈಮ್ ಆಗಿದೆ.
Okay sir.
Okay madam, thank you. ಇನ್ನೆಷ್ಟಿದೆ? ಇನ್ನೇನೇನು ಬರುತ್ತೆ?
ಅದೇ ಅವ್ರದ್ದು ಲಾಸ್ಟ್ ಬಂತು ಅವ್ರದ್ದು. ಅವ್ರು ಹೆಂಗ್ ತೀರ್ಕೊಳ್ತಾರೆ, ಅವರು ಅರುಣಾಚಲ ಪ್ರದೇಶ ಒಂದಿನ ಹೇಳ್ಬೋದು ಅಷ್ಟೇ ಸರ್ ಅವ್ರದ್ದು ಇನ್ನೇನ್ ಕೊನೆ ಇದು.
ಓಕೆ, ನಾಳೆ ನಾಳೆ ಮಾಡಿಬಿಡಿ.
ಸರಿ sir.
Okay.
Okay, thank you.
Thank you madam, thank you. ಚೆನ್ನಾಗಿತ್ತು. ನಾಳೆ
ಇಲ್ಲ, ಅದು ಕತೆ, ಅದು ಫುಲ್ ಕತೆ ತರಾನೇ ಹೇಳ್ತಾರೆ ಸರ್. ಇದು ಎಷ್ಟೊಂದು ಎಪಿಸೋಡ್ಗಳೆಲ್ಲ ಬರುತ್ತೆ, ಇದು ಇನ್ನು ಬೇರೆ ಬೇರೆ ಬುಕ್ ಎಲ್ಲ ಇದೆ. ಅದು ತುಂಬಾ ಚೆನ್ನಾಗಿದೆ.
Okay okay.
Ramana Shivamurthy ಅವರು.
Okay madam.
Okay, thank you.